ಎಲ್ರಿಗೂ ಸಂಜೆಯ ಶುಭಾಶಯಗಳು. ನಾನು ಖಾಸೀಮಪ್ಪ Gunjalli, assistant maths teacher from Real Coaching Classes Sindhanur. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಒಂದು ಅವಧಿಯಲ್ಲಿ ಕರ್ನಾಟಕ ಜಿ ಕೆ ಅಂದರೆ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಮುಖವಾದ ಪ್ರಶ್ನೆಗಳನ್ನು ಮತ್ತು ಸಹಜವಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಗೊತ್ತಿರಬೇಕಾದಂಥ ಅಂಶಗಳನ್ನು ಈ ಒಂದು ಅವಧಿಯಲ್ಲಿ ನಾನು ತೆಗೆದುಕೊಂಡಿದ್ದೇನೆ. ಪ್ರಮುಖವಾದ ಹತ್ತು ಪ್ರಶ್ನೆಗಳು. ಈಗ ಕ್ಲಾಸಸನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಮೊದಲನೇ ಪ್ರಶ್ನೆ ನೋಡ್ತಾ ಇದ್ದೀರಾ ನೀವೆಲ್ಲರೂ, ಕರ್ನಾಟಕದ ರಾಜಧಾನಿ ಯಾವುದು? ಎಷ್ಟೋ ಮಕ್ಕಳಿಗೆ ಹೆಂಗಾಗಿದೆ ಅಂತ ಹೇಳಿದ್ರೆ, ಕೆಲವೊಂದು ಯಾವುದೇ ಕೋಚಿಂಗನ್ನು ತೆಗೆದುಕೊಳ್ತಾ ತೆಗೆದುಕೊಳ್ಳದೆ ಇರತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಮನೆಯಲ್ಲಿ ಕಲಿತವರು ಇಲ್ಲದೇ ಇರ್ಬೋದು. ಅಂಥ ಮಕ್ಕಳಿಗೆ ಏನಾಗಿದೆ ಅಂತ ಹೇಳಿದ್ರೆ, ಅಟ್ಲೀಸ್ಟು ಈ ಕರ್ನಾಟಕದ ಬಗ್ಗೆ ಗೊತ್ತಿರಬೇಕಾದಂಥ ಸಹಜವಾದ ಅಂಶಗಳು ಗೊತ್ತಿಲ್ಲ. ಹಂಗಾಗಿ ವಿದ್ಯಾರ್ಥಿಗಳೇ, ಈ ಹೊತ್ತಿನ ಒಂದು ಅವಧಿಯಲ್ಲಿ ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಅತಿ ಸರಳ ಮತ್ತು ಸುಲಭ ಮತ್ತು ಸಹಜವಾಗಿ ಗೊತ್ತಿರಬೇಕಾದಂಥ ಅಂಶಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೋಡೋಣ. ಕರ್ನಾಟಕದ ರಾಜಧಾನಿ ಯಾವುದು? ಸರಿಯಾದಂಥ ಉತ್ತರ ಯಾವುದು? ಮೈಸೂರು, ಹುಬ್ಳಿ, ಬೆಂಗಳೂರು ಮತ್ತು ಕಲಬುರಗಿ. ಎಸ್, ಮೈಸೂರು ಮೊದಲಿತ್ತು, ಬಟ್ ಇವಾಗ ಏನಿದೆ ಅಂತ ಹೇಳಿದ್ರೆ ಸರಿಯಾದಂಥ ಉತ್ತರ ಈ ಒಂದು ಪ್ರಶ್ನೆಗೆ ಬೆಂಗಳೂರು ಏನಾಗಿರುತ್ತೆ ಸರಿಯಾದಂಥ ಉತ್ತರ. ಎಸ್, ಯಾವುದಕ್ಕೆ ಸರಿಯಾದಂಥ ಉತ್ತರ? ಬೆಂಗಳೂರು ಸರಿಯಾದಂಥ ಉತ್ತರ. ಎಸ್, ಬೆಂಗಳೂರು ಏನಾಗಿರುತ್ತೆ? ಎಸ್, ಬೆಂಗಳೂರು ಏನಾಗಿರುತ್ತೆ ಸರಿಯಾದಂಥದ್ರೆ. Sorry, it is not workouting my ball pen. Okay, Bengaluru ಏನಾಗಿದೆ ಸರಿಯಾದಂಥ ಉತ್ತರ ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಸ್, ಮುಂದಿನ ಪ್ರಶ್ನೆ. ಓಕೆ, ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನಿದೆ ಅಂತೇಳಿ ನೋಡಿ. ಎಸ್, ಎರಡನೇ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯೋತ್ಸವ ಯಾವ ದಿನ ಆಚರಿಸಲಾಗುತ್ತೆ? ಜನವರಿ ಇಪ್ಪತ್ತಾರು ಅಲ್ಲ, ಅದು ಗಣರಾಜ್ಯೋತ್ಸವ. ನವೆಂಬರ್ ಒಂದು, ಆಗಸ್ಟ್ ಹದಿನೈದು, ಅಕ್ಟೋಬರ್ ಎರಡು. ಯಾವುದು ಸರಿಯಾದಂಥ ಉತ್ತರ? ಎಸ್, ಇಲ್ಲಿ ನವೆಂಬರ್ ಒಂದು ಏನಿದೆಯಲ್ಲ ಇದು ಕರ್ನಾಟಕ ರಾಜ್ಯೋತ್ಸವ. ಆಯ್ಕೆ ಎರಡಿದೆ ನೋಡ್ರಿ. ಎಸ್, ಆಯ್ಕೆ ಎರಡಿದೆಯಲ್ಲ ಅದು ಸರಿಯಾದಂಥ ಉತ್ತರ ಆಗಿರುತ್ತೆ. ನವೆಂಬರ್ ಎರಡು ಇದು ಸರಿಯಾದಂಥ ಉತ್ತರ. ಎಸ್, ಸಾರಿ, ನವೆಂಬರ್ ಒಂದು ಸರಿಯಾದಂಥ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ.
ಎಸ್, ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಕರ್ನಾಟಕದ ಸರಾಸರಿ ಭಾಷೆ ಯಾವುದು ಅಂತ ಹೇಳಿದ್ರೆ ತೆಲುಗು, ಹಿಂದಿ, ತಮಿಳು, ಕನ್ನಡ. ಎಸ್, ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಪ್ರತಿನಿತ್ಯ ಪ್ರತಿಕ್ಷಣ ಪ್ರತಿದಿನ ಮಾತನಾಡ್ತಕ್ಕಂಥ ಭಾಷೆ ಅದುವೇ ನಮ್ಮ ಕನ್ನಡ ಭಾಷೆ. ಹಾಗಾಗಿ ಈ ಒಂದು ಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಕನ್ನಡ ಭಾಷೆ, ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ ಆಗಿರುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ಕರ್ನಾಟಕದ ಆರ್ಥಿಕತೆಯ ಪ್ರಮುಖ ಶಾಖೆ ಯಾವುದು ಅಂತ ಕೇಳಿದಾರೆ ಅವರು. ತೋಟಗಾರಿಕೆ, ಮಾಹಿತಿ ಮತ್ತು ತಂತ್ರಜ್ಞಾನ, ಕೈಗಾರಿಕೆ, ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದಂಥ ಉತ್ತರ ಏನಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಮೇಲಿನ ಎಲ್ಲವೂ ಕೂಡ ಸರಿಯಾಗಿದ್ದಾವ. ಹಾಗಾಗಿ ಆಪ್ಷನ್ನು ಇದಕ್ಕೆ ಡಿ ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಕರ್ನಾಟಕದ ಪ್ರಖ್ಯಾತ ಜಲಪಾತ ಯಾವುದು? ಜೋಗ ಜಲಪಾತ, ಶಿವನ ಸಮುದ್ರ ಜಲಪಾತ, ಗೋ ಎಸ್ ಗೋಕಾಕ್ ಜಲಪಾತ, ಅದು ಗೋಳ್ಕ್ ಎಸ್ ಗೋಕುಲ್ ಜಲಪಾತ ಆಗಿದೆ. ಗೋಕಾಕ್ ಜಲಪಾತ, ನೀಲಗಿರಿ ಜಲಪಾತ. ಇದಕ್ಕೆ ಸರಿಯಾದಂಥ ಉತ್ತರ ವಿದ್ಯಾರ್ಥಿಗಳೇ ಜೋಗ ಜಲಪಾತ ಎಂಬುದು ಕರ್ನಾಟಕದಲ್ಲಿ ಪ್ರಖ್ಯಾತಿಯಾದಂಥ ಒಂದು ಜಲಪಾತ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಆರನೇ ಪ್ರಶ್ನೆ ಈ ಒಂದು ಅವಧಿಯಲ್ಲಿ, ಹಂಪಿ ಯಾವ ರಾಜವಂಶದ ರಾಜಧಾನಿಯಾಗಿತ್ತು? ಚೋಳ, ವಿಜಯನಗರ, ಪಲ್ಲವ, ಹೊಯ್ಸಳ. ಎಸ್, ಅತಿ ಸರಳವಾಗಿ ಗೊತ್ತಿರುತ್ತೆ ನಿಮ್ಗೆ. ಐದನೇ ತರಗತಿ, ಆರನೇ ತರಗತಿ ಈ ಒಂದು ಎನ್ ಸಿ ಆರ್ ಟಿ ಪುಸ್ತಕದಲ್ಲಿ ಕನ್ನಡ ಭಾಷೆಯಲ್ಲಿ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಹಂಪಿ ಯಾವ ರಾಜವಂಶದ ಒಂದು ರಾಜವಂಶದ ರಾಜಧಾನಿ ಆಗಿತ್ತು ಅಂತ ಹೇಳಿದ್ರೆ ಅದು ವಿಜಯನಗರ ರಾಜವಂಶದ ರಾಜಧಾನಿ ಆಗಿತ್ತು. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಏಳನೇ ಪ್ರಶ್ನೆಗೆ ಹೋಗೋಣ. ಕರ್ನಾಟಕದ ಮುಖ್ಯ ನದಿ ಯಾವುದು? ಗಂಗಾ, ಕಾವೇರಿ, ಯಮುನಾ, ನರ್ಮದಾ. ಎಸ್, ಆಯ್ಕೆ ಎರಡಿದೆ ನೋಡ್ರಿ. ಕಾವೇರಿ ಕರ್ನಾಟಕದ ಜೀವಜಲ. ಹಾಗಾಗಿ ಆಯ್ಕೆ ಎರಡು ಕಾವೇರಿ ಕರ್ನಾಟಕದ ಮುಖ್ಯ ನದಿ ಆಗಿದೆ. ಎಸ್, ಎಂಟನೇ ಪ್ರಶ್ನೆ, ಕರ್ನಾಟಕದ ಸಾಂಸ್ಕೃತಿಕ ಸ್ವತ್ತುಗಳಲ್ಲಿ ಒಂದಾದ ಯಕ್ಷಗಾನ ಯಾವ ಪ್ರಕಾರಕ್ಕೆ ಸೇರಿದೆ? ಜಾನಪದ ಕಲೆ, ಶಾಸ್ತ್ರೀಯ ಸಂಗೀತ, ನಾಟಕ, ಚಿತ್ರಕಲೆ. ಕರ್ನಾಟಕದ ಸಾಂಸ್ಕೃತಿಕ ಸ್ವತ್ತುಗಳಲ್ಲಿ ಒಂದಾದ ಯಕ್ಷಗಾನ ಯಾವ ಪ್ರಕಾರ ಯಾವ ಪ್ರಕಾರಕ್ಕೆ ಸೇರಿದೆ ಅಂತ ಕೇಳಿದ್ರೆ ಎಂಟನೇ ಪ್ರಶ್ನೆಗೆ ಉತ್ತರ. ಎಂಟನೇ ಪ್ರಶ್ನೆಗೆ ಉತ್ತರದಲ್ಲಿ ಯಕ್ಷಗಾನ ಎಂಬುದು ಈ ಒಂದು ಯಕ್ಷಗಾನ ಏನಿದೆಯಲ್ಲ, ಇದು ಯಕ್ಷಗಾನ ಯಾವುದಕ್ಕೆ ಸೇರಿದೆ ಅಂತ ಹೇಳಿದ್ರೆ ನಮಗೆ ಆಯ್ಕೆ ಎರಡು ಜನಪದ ಕಲೆ ಇದೆಯಲ್ಲ, ಎಸ್ ಆಯ್ಕೆ ಎ ಆಪ್ಷನ್ ಎ ಏನಿದೆಯಲ್ಲ ಅದು ಸರಿಯಾದಂಥ ಉತ್ತರ. ಅದೇನು ಶಾಸ್ತ್ರೀಯ ಸಂಗೀತ ಅಲ್ಲ, ನಾಟಕ ಅಲ್ಲ, ಚಿತ್ರಕಲೆ ಅಲ್ಲ, ಅದೊಂದು ಜಾನಪದ ಕಲೆ ಯಕ್ಷಗಾನ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಒಂಬತ್ತನೇ ಪ್ರಶ್ನೆ ಈ ಒಂದು ಅವಧಿಯಲ್ಲಿ, ಕರ್ನಾಟಕದ ಪ್ರಸಿದ್ಧ ಉತ್ಸವ ಯಾವುದು? ಹೋಳಿ ಉತ್ಸವ, ದಸರಾ ಉತ್ಸವ, ಓಣಂ ಉತ್ಸವ, ಬಿಹು. ಓಣಂ ಬಿಹು ನಮಗೆ ಸಂಬಂಧ ಪಡಂಗಿಲ್ಲ, ಬಿಹುನು ಬರಲ್ಲ, ಓಣಮೂ ಬರಂಗಿಲ್ಲ, ಹೋಳಿ ಬರುತ್ತೆ. ಬಟ್ ನಮ್ಮ ಕರ್ನಾಟಕದ ಬಹುಮುಖ್ಯವಾದಂಥ ಒಂದು ಪ್ರಸಿದ್ಧ ಉತ್ಸವ ಅಂತ ಹೇಳಿದ್ರೆ ಅದು ದಸರಾ ಉತ್ಸವ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ ಈ ಅವಧಿಯಲ್ಲಿ, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಸಾಮಾನ್ಯವಾಗಿ ಬಹಳಷ್ಟು ಜನಕ್ಕೆ ಡೌಟ್ ಇದೆ, ಎಸ್ಪೆಷಲಿ ರೆಗ್ಯುಲರ್ ಆಗಿ ಓದತಕ್ಕಂಥ ಒಂದು ಅಭ್ಯರ್ಥಿಗಳಿಗಾಗಲಿ ವಿದ್ಯಾರ್ಥಿಗಳಾಗಲಿ ಗೊತ್ತಿರುತ್ತೆ. ಬಟ್ ಪುಸ್ತಕವನ್ನು ಮುಟ್ಟೇ ಇಲ್ಲ, ಓದೋದೇ ಇಲ್ಲ, ಖಾಲಿ ಪೀಲಿ ತಿರುಗ್ತಾರೆ ಅಂತ ಹೇಳಿದ್ರೆ ಅಂಥವ್ರಿಗೆ ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳೆಂಬುದು ಕೂಡ ಅರಿವು ಇರೋಂಗಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳೇ, ಕರ್ನಾಟಕದಲ್ಲಿ ಒಟ್ಟು ಮೂವತ್ತೊಂದು ಜಿಲ್ಲೆಗಳಿದಾವೆ. ಆಯ್ಕೆ ಸಿ ಇದು ಸರಿಯಾದಂಥ ಉತ್ತರ. ಎಸ್, ಈ ಒಂದು ಅವಧಿಯಲ್ಲಿ ಎಲ್ಲ ಪ್ರಶ್ನೆಗಳು ಮುಗಿದವು. ಇದನ್ನು ದಯವಿಟ್ಟು ನೋಟ್ಸ್ ಮಾಡ್ಕೋರಿ, ಎಸ್ಪೆಷಲಿ ಶಾಲಾ ಮಕ್ಕಳು ಮತ್ತು ಆ ಒಂದು ಮೊರಾರ್ಜಿ ನೆಕ್ಸ್ಟ್ ಬರ್ತಕ್ಕಂಥ ಮೌಲಾನಾ ಆಜಾದ್ ಶಾಲೆಗಳಿಗೆ ಎಕ್ಸಾಮ್ ನಡೆಸ್ ಎಕ್ಸಾಮ್ ಬರೀತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಆಮೇಲೆ ಅಲ್ಪಸಂಖ್ಯಾತರ ಮೊರಾರ್ಜಿ ಅಂತ ಐತೆ, ಇದನ್ನು ಎರಡು ಎಕ್ಸಾಮ್ ಇದಾವೆ. ಮೌಲಾನಾ ಆಜಾದ್ ಶಾಲೆಗೆ ಅದಕ್ಕೊಂದು ಎಕ್ಸಾಮ್ ಇದೆ. ಇನ್ನೂ ಒಂದು ಅಲ್ಪಸಂಖ್ಯಾತರ ಮೊರಾರ್ಜಿ ಅಂತೇಳಿ ಈಗಾಗಲೇ ನೋಟಿಫಿಕೇಷನ್ ಆಗಿದೆ, ಅಲ್ಲಿ ಕೂಡ ಬಂದರೂ ಬರ್ಬೋದು. ಅಲ್ಲಿ ಜಿ ಕೆ ಕೂಡ ಸುಮಾರು ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ಕೇಳ್ತಾರೆ, ಭಾಳ ಮುಖ್ಯವಾಗಿರುತ್ತೆ. ಓಕೆ ವಿದ್ಯಾರ್ಥಿಗಳೆಲ್ಲರಿಗೂ thank you all, ನಮಸ್ಕಾರ.